ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ನಾವು ಯಾವುದಾದ್ರೂ ಮದುವೆ ಫಂಕ್ಷನ್ಗಳಿಗಾಗಲಿ ಅಥವಾ ದೇವಸ್ಥಾನದ ಸೈಡು ಟ್ರಿಪ್ಗಳು ಹೋದಾಗಲಿ ಒಂದು ಮೂರ್ನಾಲ್ಕು ದಿನ ಇರಬೇಕಾಗುತ್ತೆ. ಸೊ ಆವಾಗ ನಮ್ಮ ಸೀರೆಗಳಿಗೆ, ಡ್ರೆಸ್ಗಳಿಗೆ ಮ್ಯಾಚಿಂಗ್ ಬಳೆ ಅಂತೂ ತಗೊಂಡೋಗಬೇಕು ಅಲ್ವಾ? ಹಾಗಾಗಿ ಯಾವ ರೀತಿ ಒಂದು ಬಳೆ ಕೂಡ ಒಡಿಲಿಲ್ದಂಗೆ ತಗೊಂಡೋಗ್ಬೋದು, ಹಾಗೆ ಬಳೆ ಒಡಿಲಿಲ್ದಂಗೆ ಇಟ್ಕೊಳ್ಳೋದು ಪೌಚ್ ಬರುತ್ತೆ. ಕೆಲವೊಬ್ಬರು ತಗೊಳ್ತಾರೆ, ಕೆಲವೊಬ್ಬರಿಗೆ ತಗೊಳ್ಳೋದಕ್ಕಾಗೋದಿಲ್ಲ. ಅಂಥವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಚೀಪ್ ಆ್ಯಂಡ್ ಬೆಸ್ಟಾಗಿ ಮಾಡ್ಕೊಳ್ಬೋದು. ಒಂದೇ ಒಂದು ಬಾಟಲ್ ಇದ್ದರೆ ಸಾಕು, ತುಂಬಾ ಚೆನ್ನಾಗಿ ಒಂದು ಬಳೆನೂ ಒಡಿಲಿದಂಗೆ ಇಟ್ಕೊಂಡು ಹೋಗ್ಬೋದು. ಬನ್ನಿ ಹಾಗಿದ್ದರೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ನಾನಿಲ್ಲಿ ಒಂದು ಲೀಟರ್ ವಾಟರ್ ಬಾಟಲ್ನ ತೊಗೊಂಡಿದ್ದೀನಿ. ಸೊ ಒಂದು ಲೀಟರ್ ವಾಟರ್ ಬಾಟಲ್ನೇ ತೊಗೊಳ್ಬೇಕು, ಯಾಕಂದರೆ ನಮ್ಮ ಬಳೆ ಸೈಜು ಎರಡು ನಾಲ್ಕು ಎರಡು ಆರು ಆ ಥರ ಇರುತ್ತೆ ಅಲ್ವಾ. ಸೊ ಒಂದು ಲೀಟರ್ ಬಾಟಲ್ ಆದರೆ ನೀಟಾಗಿ ಕೂರುತ್ತೆ ಬಳೆ ಅದರಲ್ಲಿ. ಸೊ ನೋಡಿ, ಈ ಥರ ಬಾಟಲ್ ಆದರೆ ಗಟ್ಟಿ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಕ್ಯಾಪ್ನ ತೆಗೆದ್ಬಿಟ್ಟು ಬಾಟಲ್ ಮೇಲಿರೋ ಕವರನ್ನು ತಕ್ಕೊಳ್ಬೇಕು. ಸೊ ನೀಟಾಗಿ ಬರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನೋಡಿ, ಈಗ ಬಾಟಲ್ ಮೇಲಿರೋ ಕವರ್ನ ನೀಟಾಗಿ ತಕ್ಕೊಂಡಿದ್ದೀನಿ. ಈಗ ಗ್ಯಾಸ್ನ ಹಚ್ಕೊಂಡ್ಬಿಟ್ಟು ಒಂದು ಚಾಕುನ ಬಿಸಿ ಮಾಡ್ಕೊಳ್ಬೇಕು. ಸೊ ಚೆನ್ನಾಗಿ ಬಿಸಿ ಮಾಡ್ಕೊಂಡ್ಬಿಟ್ಟು ಬಾಟಲ್ನ ಮಧ್ಯಭಾಗದಲ್ಲಿ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಜಾಸ್ತಿ ಚಾಕು ಬಿಸಿ ಇರುತ್ತೆ, ಸೊ ಕಟ್ ಮಾಡಬೇಕಾದ್ರೆ ಕೈ ಹುಷಾರು. ಕ್ಯಾಪ್ ಹಾಕೋ ಜಾಗದಲ್ಲಿ ಸ್ವಲ್ಪ ಗಟ್ಟಿ ಇರುತ್ತೆ ಅಲ್ವಾ, ಸ್ವಲ್ಪ ತ್ರಾಸು ಅನಿಸುತ್ತೆ ಕಟ್ ಮಾಡಬೇಕಾದ್ರೆ. ಸೊ ಅದಾದಮೇಲೆ ಈಸಿಯಾಗಿ ಬರುತ್ತೆ. ಸೊ ನೋಡಿ, ಈ ಥರ ಕಟ್ ಮಾಡ್ಕೊಂಡ್ಮೇಲೆ ತುಂಬ ಈಸಿಯಾಗಿ ಕಟ್ಟಾಗುತ್ತೆ ಬಾಟಲು. ಬಾಟಲ್ ಪೂರ್ತಿ ಕಟ್ ಮಾಡ್ಕೊಳ್ಬಾರ್ದು, ಕೆಳಗಡೆ ತುದಿ ಭಾಗದಲ್ಲಿ ಸ್ವಲ್ಪ ಬಿಟ್ಕೊಳ್ಬೇಕು. ನೋಡಿ, ಈ ರೀತಿ ಬಿಟ್ಕೊಂಡು ಕಟ್ ಮಾಡಿಕೊಂಡ್ರೆ ಸಾಕು. ಈಗ ಬಳೆಗಳನ್ನು ಹಾಕ್ಕೊಳ್ಳೋಣ. ನಮಗೆ ಡ್ರೆಸ್ಗಳಿಗೆ, ಸೀರೆಗಳಿಗೆ ಯಾವ ಬಳೆ ಮ್ಯಾಚ್ ಆಗುತ್ತೋ ಆ ಬಳೆನ ಈ ರೀತಿ ಜೋಡಿಸ್ಕೊಳ್ಬೋದು ಅದರಲ್ಲಿ. ಸೊ ನೋಡಿ, ತೋರಿಸ್ತಾ ಇದ್ದೀನಿ ಅಲ್ವಾ, ಇದೇ ರೀತಿ ಹಾಕ್ಕೊಳ್ಬೇಕು. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು, ಯಾರು ಬೇಕಾದರೂ ಮಾಡ್ಕೊಳ್ಬೋದು, ತುಂಬ ಈಸಿ ಇದು. ಒಂದೇ ಒಂದು ಬಾಟಲ್ ಇತ್ತು ಅಂತಂದರೆ ತುಂಬಾ ಚೀಪ್ ಆ್ಯಂಡ್ ಬೆಸ್ಟಾಗಿ ಬಳೆಗಳನ್ನು ಇಟ್ಕೊಂಡು ಹೋಗ್ಬೋದು, ಒಂದು ಬಳೆ ಕೂಡ ಒಡೆಯೋದಿಲ್ಲ.
ನೋಡಿ, ಈ ರೀತಿ ಬಳೆಗಳನ್ನೆಲ್ಲ ಹಾಕಿದ್ದೀನಿ. ಸೊ ಬಾಟಲ್ ಫುಲ್ಲು ಬಳೆ ಹಾಕಬೇಕು, ಹಾಗಾದರೆ ಅಲ್ಲಾಡಿಸಿದ್ರೂ ಒಡೆಯೋದಿಲ್ಲ. ಸೊ ಇವಾಗ ಕ್ಯಾಪ್ನ ಹಾಕಿಬಿಟ್ಟು ನೋಡಿ, ಎಲ್ಲಿಗೆ ಬೇಕಾದರೂ ತೊಗೊಂಡೋಗ್ಬೋದು, ಒಂದು ಬಳೆ ಕೂಡ ಒಡೆಯೋದಿಲ್ಲ. ಸೊ ಇದನ್ನು ಟ್ರಾವೆಲ್ ಮಾಡಬೇಕಾದ್ರೆ ಯಾವ ರೀತಿ ಇಟ್ಕೊಂಡು ಹೋಗ್ಬೋದು ಅಂತ ತೋರಿಸ್ತೀನಿ ನೋಡಿ. ಒಂದು ಸೀರೆ ಅಥವಾ ದುಪ್ಪಟ, ನೀವು ಯಾವುದು ತೊಗೊಂಡೋಗಬೇಕು ಅಂತ ಇರ್ತೀರೋ ಡ್ರೆಸ್ಸು ಅಥವಾ ಸೀರೆ ಆಗಲಿ, ಈ ಥರ ಬಾಟಲ್ನ ಮಧ್ಯಕ್ಕೆ ಇಟ್ಬಿಟ್ಟು ಈ ಥರ ಸುತ್ತಕೊಳ್ಬೇಕು. ಸೊ ನೋಡಿ, ಈ ಥರ ಸುತ್ತಕೊಂಡ್ರೆ ದಪ್ಪಕ್ಕೆ ಚೆನ್ನಾಗಿರುತ್ತೆ. ಸೊ ಬಾಟಲ್ ಕೆಳಗೆ ಬಿದ್ರೂ ಕೂಡ ಬಳೆ ಒಡೆಯೋದಿಲ್ಲ. ಸೊ ನೋಡಿ, ಫುಲ್ ಕವರ್ ಆಗಿದೆ. ಇವಾಗ ನಾವು ಲಗೇಜ್ ಪ್ಯಾಕ್ ಮಾಡ್ಕೊಂಡಿರ್ತೀವಿ ಅಲ್ವಾ ಬ್ಯಾಗು, ಸೊ ಬಟ್ಟೆ ಇಟ್ಕೊಂಡಿರ್ತೀವಿ ಆಲ್ರೆಡಿ. ಬಟ್ಟೆ ಮಧ್ಯಕ್ಕೆ ಈ ಥರ ಬಾಟಲ್ನ ಸುತ್ತಕೊಂಡಿರೋ ಬಟ್ಟೆನ ಇಟ್ಕೊಳ್ಬೇಕು. ಸೊ ಈ ಥರ ಇಟ್ಕೊಂಡೋದ್ರೆ ಬ್ಯಾಗ್ ಕೆಳಗೆ ಬಿದ್ರೂ ಒಂದು ಬಳೆ ಕೂಡ ಒಡೆಯೋದಿಲ್ಲ, ನೀಟಾಗಿರುತ್ತೆ ಬಳೆ. ಸೊ ಎಲ್ಲಿಗೆ ಬೇಕಾದರೂ ಟ್ರಾವೆಲ್ ಮಾಡಬೇಕಾದ್ರೆ ತಗೊಂಡೋಗ್ಬೋದು. ಸೊ ತುಂಬ ಚೆನ್ನಾಗಿದೆ ಐಡಿಯಾ ಮಾತ್ರ. ಸೊ ನಿಮಗೆ ಈ ಐಡಿಯಾ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲೀಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಹೇಗಿತ್ತು ಐಡಿಯಾ ಅಂತ ಕಮೆಂಟ್ ಮಾಡಿ. Thank you for watching.